ಪೂಸರದಿ ಕಾಂತಿ ಸೌರಭ ಮೊದಲನೆಯ ತಾಸು. ವಾಸನೆಯ ಹಳಸು ಕೊಳಕೊಳಚೆಯ ಬಳಿಕ ಮಾಸಿನಲು ನಲುಗಿ ಮುಳ್ಳಹುದು ಮೂರನೆ ತಾಸು. ಸಂಸಾರ ಕಥೆಯದುವೆ ಮಂಕುತಿಮ್ಮ.
ಬೆಳಿಗ್ಗೆ ನಾವು ಫ್ರೆಶ್ ಆಗಿ ಯಾವ್ದಾದ್ರು ಹೂವನ್ನು ನೋಡಿದ್ರೆ ಅಥವಾ ಹೂ ಹತ್ರ ಹೋದಾಗ ನಮಗೆ ಒಳ್ಳೆ ಸುಗಂಧ ಬರುತ್ತೆ. ಆದರೆ ದಿನ ಕಳೀತಾ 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 ಅದು ಹೂವು ಸುಗಂಧದಿಂದ ದುರ್ವಾಸನೆಗೆ ತಿರುಗ್ತಾ ಹೋಗುತ್ತೆ. ಒಂಥರ ಹೂವು ಕೊಳೆಯಕ್ಕೆ ಶುರು ಆಗುತ್ತೆ. ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದರೆ ಒಂಥರ ಅದು ಅಸಹ್ಯ ಅನ್ಸ್ಬಿಡತ್ತೆ. ಕಸದ ರೀತಿ ನಾವು ಬಿಸಾಕ್ಬಿಡ್ಬೇಕು ಅಂತ ಅನ್ಸುತ್ತೆ. ನಮ್ಮ ಜೀವನನೂ ಅದೇ ರೀತಿ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಅದರಲ್ಲಿ ಸ್ವಲ್ಪನೂ ಕಲ್ಮಶ ಇರೋದಿಲ್ಲ, ತುಂಬ ಶುದ್ಧವಾದ ಮನಸ್ಸಿರುತ್ತೆ. ಆದರೆ ಜೀವನ ಮುಂದಕ್ಕೆ ಸಾಗ್ತಾ ಸಾಗ್ತಾ ಸಹಜವಾಗಿ ಕಲ್ಮಶತೆಗಳು ಬರ್ತಾನೆ ಹೋಗುತ್ತೆ. ಇದನ್ನೇ ಹೇಳ್ತಾ ಇದ್ದಾರೆ. ಅಂದರೆ ಸಂಸಾರದ ಕಥೆ ಇದು, ಅಂದರೆ ಜೀವನದ ಕಥೆ ಇದು. ಇಲ್ಲಿಂದ ಆಚೆ ಬರೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ವಿಷಯ ತಗೊಂಡ್ರು ನವೀನತೆ ನಿಧಾನಕ್ಕೆ ಬದಲಾಗ್ತಾ ಕಡಿಮೆ ಆಗ್ತಾ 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 ಹಳೆತನ ಅನ್ನೋದು ಬರೋಕ್ಕೆ ಶುರು ಆಗುತ್ತೆ. ಎಲ್ಲವೂ ಹಳೇದಾಗ್ತಾ ಆಗ್ತಾ ತ್ಯಾಜ್ಯ ಆಗೋಗುತ್ತೆ. ನಮಸ್ಕಾರಗಳು.